ಬಂದು ಹೇಳಿದಳನ ಹೆಂಗಾಯ್ತು ಕೆಲಸ ಅಂತ?
ಹ್ಮ್.
ಹ್ಞೂ, ಹೆಂಗಾಯ್ತಂತ?
ಹೆಂಗಪ್ಪ, ಚಲೋ ಆಯ್ತಮ್ಮ.
ಹ್ಞೂ, ಚಲೋ ಚಲೋ ಆಯ್ತಂದ.
ಹ್ಮ್.
ಹೆಸರು ಮಾಡಿದ್ನಂತ ಕೇಳಿದೇನು?
ನಾನೇನು ಕೇಳಿಲ್ಲ.
ಆ ಕೇಳಿದಳೇನು ಹೆಸರು ಮಾಡ್ಯಾನಂತ?
ಹ್ಮ್.
ಹೆಸರು ಮಾಡ್ಯಾನಂತ ಹೇಳಿದೆ.
ಜಾಸ್ತಿನೇ ಎಷ್ಟು ದಿನ ಆಯ್ತು? ಏನು ಸ್ವಲ್ಪ ದಿನ ಆಯ್ತು, 7-8 ವರ್ಷ ಆಯ್ತು.
ಹ್ಞೂ, ದ್ಯಾಸ ಇರ್ಲಾರ್ದ ಇಷ್ಟೆಲ್ಲ ನೆನಪಿತ್ತು, ಅದು ಅದು ಮಾಡಿದ್ದು ಅಷ್ಟೇ ನೆನಪಿರಲಿಲ್ಲ ನಿನಗೆ?
ಹ್ಮ್.
ಹಾಂ, ಅಲ್ಲಿಗೆ ಬಂದದ್ದು, ವಾದದ್ದು, 2 ದಿನ ಬಂದದ್ದು, 2 ದಿನ ಇದ್ದದ್ದು ಎಲ್ಲ ನೆನಪಿತ್ತು.
ಹ್ಮ್.
ಮಾಡದ
ಮತ್ತಿಬ್ರು ಇಬ್ರು ಒತ್ತಾಟಿಗೆ ಹೋಗ್ತಿದ್ದೆ ಆಕಿ ನಾನು ಕೆಲ್ಸಕ್ಕೆ.
ಅದೇ ಮಾಡಿದ್ದಷ್ಟೇ ನೆನಪು ಹೋಗ್ಬಿಡುತ್ತೆ ನಿನಗೆ.
ಕೆಲಸ ಬೇಕಂತಾನೆ ರಜೆ ಹಾಕಿದ್ವಿ, ಕೆಲಸ ಇದ್ರ ರಜೆ ಹಾಕಿದ್ವಿ.
ಅದೇ ಮತ್ತು
ಒಬ್ರು ನಾವು ಒಬ್ರನ್ನ ಬಿಟ್ಟು ಒಬ್ರು ಎಲ್ಲಿ ಹೋಗೋದ? ನಾನು ಒಬ್ಬಾಕೆ ನಾನು ಒಲೆ ಅಂಜಿಕ್ ಬರ್ತದಂದೆ ಹೋಗಿ ಬಂದಳ ಆಕೆ ಎಲ್ಲ.
ಅದೇ ಇಬ್ಬರು ಕೂಟ್ರೆ ಸಿಗಲ್ಲ. ಹ್ಞೂ ಹ್ಞೂ, ಅದೇ ನಿನಗೆ ಹೇಳಿಲ್ಲ, ಹೇಳಿದ ನೆನಪು ಹೋಯ್ತಾನೆ, ಇದಿಷ್ಟೆಲ್ಲ ನೆನಪಿದ್ದದ್ದು ಯಾವ್ದು ಅದು ಅಷ್ಟೇ ನೆನಪು ಹೋಯ್ತಾನೆ ನಿನಗೆ?
ಹ್ಮ್.
ಹ್ಞೂ, ಹೆಂಗೋಯ್ತು ನೆನಪು?
ಅವ್ರು ಏಸರ್ ಮಾಡಿದ್ದು ಮಾಡಿದ್ದು ಎಲ್ಲ ಯಾವ ಕ್ಯಾಸ್ ಇರ್ತಾವ ನಾವು.
ಹ್ಞೂ
ಪಾಪ ಏಸರ್ ಮಾಡಿರ್ತಾರೆ ನಾನು.
ಹ್ಞೂ, ಗಂಡ ಚಲೋ ಮಾಡ್ತಾನಂತ, ಅವ ಚಲೋ ಮಾಡ್ತಾನಂತ?
ಹಾಂ.
ಗಂಡ ಚಲೋ ಮಾಡ್ತಾನಂತ, ಅವ ಚಲೋ ಮಾಡ್ತಾನಂತ ಆಕಿಗೆ ಅಂದೆ.
ಗಂಡ ಆಗಿನ ಎಲ್ಲಿ ಹೋಗಲ್ಲ.
ಯಾಕೆ?
ಬೇರೆ ಯಾರು ನೋಡ್ಯಾನ.
ಯಾರನ್ನ?
ನಂಗೆ ಗೊತ್ತಿಲ್ಲ ನನಗೆ.
ನೋಡಿದ್ರೆ ಎಂಡ್ರ ಬಗಲ ಮಕ್ಕಳಾರ್ದ ಇರ್ತಾರೇನು?
ಹ್ಞೂ.
ಹ್ಞೂ, ಎಲ್ಲರೂ ಜಗತ್ತಿನಾಗ ಎಲ್ಲರೂ ಮಾಡ್ಯಾರ, ಮಾಡಿದಾರೆ ಎಂಡ್ರು ಹೆಂಡ್ತಿ ಬಗಲ ಮಕ್ಕಳಾರ್ದ ಇರ್ತದ್ರೈತೇನು?
ಎಲ್ಲಿ ಹೋಗಲ್ಲ.
ಹ್ಞೂ, ಏನು ಈಕಿನೇ ಮಕ್ಕದ್ ಬಿಟ್ಟಾಳ ಏನು ಅವನೇ ಮಕ್ಕದ್ ಬಿಟ್ಟನ?
ಆಕಿನೇ ಬಿಟ್ಟ.
ಯಾಕೆ?
ಯಾರಿಗೆ ಗೊತ್ತು?
ಅಂದ್ರೆ ಇಬ್ಬರು ಒಂದೇನ ಗಂಡದರ ಬಗಲ ಮಕ್ಕಳಾರ್ದಾರ ನೀವು?
ಹ್ಞೂ.
ಹ್ಞೂ, ನಿನ್ನ ನೋಡಿ ಆಕೆ ಕಲ್ತಾಳ, ಆಕೆ ನೋಡಿ ನೀ ಕಲ್ತೆ ಗಂಡನ ಕೂಡ ಮಕ್ಕಳಾರ್ದ.
ಯಾರು ನೋಡಿ ಕಲ್ತಿಲ್ಲ.
ಹ್ಞೂ
ನಮ್ಮಿಬ್ರು ಫ್ರೆಂಡ್ಶಿಪ್ ಹಾಕಿದ್ದು ನನಗೆ ಗೊತ್ತಿಲ್ಲ, ನಂದಾಗಿ ಗೊತ್ತಿಲ್ಲ.
ಹ್ಞೂ, ಆಕಿದು ಹೆಂಗೆ ಗೊತ್ತಾಯ್ತು ನಿನಗೆ?
ಆಕೆ ಕೆಲ್ಸಕ್ಕೆ ಹೋಗ್ತಿದ್ದೆಯಲ್ಲ.
ಹ್ಞೂ
ಹ್ಞೂ, ಹೇಳಿಲ್ಲ ಆಕೆ. ನಾವು ಹೋಗಿ ನಮ್ಮ ಮಗಳು ಸಣ್ಣಕ್ಕಿದ್ದೇವೆ ನಾವು ಅವಾಗ.
ಹ್ಞೂ.
ಓದ್ತಿದ್ವಿ ಕೆಲ್ಸಕ್ಕೆ ಇಬ್ರು. ಹಂಗೆ ಮಾತಾಡೋದು, ಇಬ್ರು ಕ್ಲೋಸ್ ಆಗಿ ಮಾತಾಡೋದು ಜಾಸ್ತಿ.
ಹ್ಞೂ.
ಎಲ್ರಕ್ಕಿನ್ನ ಇಬ್ರು ಚಂದ ಇರೋದು, ಮಾತಾಡೋದು ಮಾಡಕತ್ತಿದ್ವಿ.
ಹ್ಞೂ.
ಅದು ಹಂಗೆ ಹಂಗೆ ಮಾತಾಡಾಡ್ತಾ ಒಂದ್ 2 ದಿನ ಹೋಯ್ತು.
ಹ್ಞೂ.
ಆಕಿಗೆ ಏನು ಹೆಂಗ್ ಕಾಣ್ತೀಯ ನನ್ನ ಬಗ್ಗೆ, ಆಕೆ ಎಲ್ಲ ಹೇಳಿಕೆ ಅನ್ನೋದು.
ಹ್ಞೂ.
ಹ್ಞೂ.
ಅದೇ ಹೇಳ್ಕೊಂಡವಲ್ಲ, ಗಂಡನ ಬಗಲಾಗ ಮಕ್ಕದ ಯಾಕೆ ಬಿಟ್ಟಿನಿ ಅಂತ ಏನಂತ ಹೇಳಿದೆ?
ಏನಂತ ಹೇಳ್ತಾಳ ಮಕ್ಕಳ ಬಿಟ್ಟಾಳ.
ಹಾಂ.
ಬ್ಯಾಡ ಅನ್ಸದ ಬಿಟ್ಟಾಳ.
ಅದೇ ನಿನಗೆ ನಿನ್ನ ಮುಂದೆ ಹೇಳಿರ್ಬೇಕಲ್ಲ ಯಾಕೆ ಬಿಟ್ಟಿನಿ ಅಂತೇಳಿ.
ಹ್ಞೂ.
ಹಾಂ.
ಹಾಂ.
ನಿನ್ನ ಮುಂದೆ ಹೇಳಿರ್ಬೇಕಲ್ಲ ಯಾಕೆ ಬಿಟ್ಟಿನಿ ಅಂತ.
ಯಾಕೆ ಬಿಟ್ಟಾಳ? ಆಕೆ ಒಲ್ಲೆ ಅನ್ನಂಗಾಗ್ಯದಂತ ಬಿಟ್ಟಾಳ ಅಂತ.
ಹ್ಞೂ.
ಹ್ಞೂ.
ನಿನಗೂ ಒಲ್ಲೆ ಅನ್ನಿಸ್ತು, ಆಕೆಗೂ ಒಲ್ಲೆ ಅನ್ನಿಸ್ತಾನೆ.